ಹೋಗು.
ಅಯ್ಯೋ ನಾಟಕಿ ನಾಟಕಿ.
ಒಂದ್ಸಲ ಹೊಡೆಯಂಗಿಲ್ಲ ಬಿಡು. ಇಲ್ಲ ಇಲ್ಲ ತಗೋ.
ಅಕ್ಕ ಇಲ್ಲಿ ಇಟ್ಟ ನೋಡಿ ಇಲ್ಲಿ. ಸರಿ, ನನಗೆ ಗೊತ್ತಾಗಲ್ಲ ನೋಡಿ. ಮತ್ತೆ ಎಲ್ಲಿಟ್ಟು ಬಂದಿ ಫೋನ್?
ಬೈಕಿ ಇವ ಹೆಂಗ್ ಕೂತ ಮೂಮೆಂಟೇ ಇಲ್ಲ. ಕಾಯಿನ್ ಕಾಟ ಫಿಟ್ ಆಗೈತಿ, ಮ್ಯಾಟ್ರಸ್ಸು ಹಾಕಿವಿ. ಹಿಂಗೈತಿ ನೋಡ್ರಿ bed. Hi guys, welcome back to Crazy Couples YouTube channel. ಇವತ್ತಿನ ವಿಡಿಯೋ ಒಳಗೆ ಏನಂದ್ರೆ ದೀಪಾಗ ಇರಿಟೇಟ್ ಅನ್ಬೋದು. ಒಟ್ಟಿನಲ್ಲಿ ಕ್ಯಾಮ್ರಾ ಒಂದು ಕಡೆ ಹೈಡ್ ಮಾಡಿ ಭಾಳ ಇದು ಮಾಡಿದಾಗೆಲ್ಲ ಗೊತ್ತಾಗ್ಬಿಡುತ್ತೆ. ಅದಕ್ಕೆ ಒಂದು ನಿಮಿಷ ಒಂದು ಮೂವತ್ತು ಸೆಕೆಂಡ ಈ ಥರ ಏನೇನು ಮಾಡ್ತಾಳೆ, ಏನೇನು ಅಂದ್ರೆ ಏನು ರಿಯಾಕ್ಟ್ ಮಾಡ್ತಾಳೆ, ಏನಾರ ಆದ್ರೆ ಏನು ರಿಯಾಕ್ಟ್ ಮಾಡ್ತಾಳೆ, ಈ ಥರ ತೋರಿಸ್ತೀನಿ. ಪ್ರ್ಯಾಂಕ್ ಮಾಡ್ಬೋದು ಒಂದು ಹತ್ತು ಸೆಕೆಂಡ್ ಇಪ್ಪತ್ತು ಸೆಕೆಂಡ್ ಹಬ್ಬಬ್ಬ ಅಂತ ಒಂದು ನಿಮಿಷ ಲಾಸ್ಟ್ ಅಷ್ಟೇ ಗೊತ್ತಾಗ್ಬಿಡುತ್ತೆ ಆಕಿಗೆ. ಅದಕ್ಕೆ ಅಷ್ಟಷ್ಟೇ ಮಾಡ್ಕೋತ ಹೋಗ್ತೀನಿ. ಲಾಸ್ಟ್ ಸ್ಟಾರ್ಟ್ ಮಾಡಿದ್ದು ಹೇಳಲ್ಲ, ಆಮೇಲೆ ಹೇಳ್ತೀನಿ. ಆ ಹೇಳಿದ್ರು ಕ್ಯಾಮ್ರಾ ಒಂದು ಸ್ವಲ್ಪ ಹೈಡ್ ಮಾಡಿ ಪಟ್ಟಣ ಒಂದು ಏನರ ಸೀನ್ ಈ ಥರ ಮಾಡಿ ದೀಪಾನ ಈ ವಿಡಿಯೋ ಒಳಗೆ ಇರಿಟೇಟ್ ಏನ್ರ ಒಟ್ಟಿನಲ್ಲಿ. ಏ ದೀಪಾ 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 ದೀಪಾ
ಅಯ್ಯೋ ನಾಟಕಿ ನಾಟಕಿ. ಅವ್ನಿಗೆ ಮಲಗಿಸಿಟ್ಟು ಆಟ ಹಚ್ಚ, ಅವ್ನಿಗೆ ಮಲಗಿಸಿಟ್ಟು ಆಟ ಹಚ್ಚ.
ಹಾ ಮಕ್ಕೋಣ ಹಿಂಗೆ ಹಿಂಗೆ ಬರಕತ್ತ ನೋಡಕತ್ತೀನಿ, ಮುಂದೆ ಬಂದು ಅಂತಾಳಕಿ. ಹಾಂ, ಟ್ರೈ my next. ಆಕಿ ಗೊತ್ತಿಲ್ಲ ವಿಡಿಯೋ ಮಾಡಕ್ಕೆ. ದೀಪಾ ಬಾಯ್ ಏ ಬಾಯ್ ಎಬಸ್ ಎಬಸ
ಒಂದ್ ಸ್ವಲ್ಪ ಇಲ್ಲವ, ಒಂದ್ ಸ್ವಲ್ಪ ಇಲ್ಲ.
ಎಬಸ ಗೈಸಿ ಮತ್ತು ನೆಕ್ಸ್ಟ್ ಬೇರೆ ಯಾವ್ದಾರ ಆಮೇಲೆ. ಗೈಸ್ ಈಗ ಬರ್ತಾಳ, ಇಲ್ಲಿ ಫೋನ್ ಇಡ್ತೀನಿ.
ಟಾವೆಲ್ ಎತ್ತಲ್ಲ.
ದಿಲ್ ಕಾ ಜೋ ಹಾಲ್ ಹೇ
ಅಯ್ಯಯ್ಯಯ್ಯಯ್ಯಯ್ಯ.
ಕೇಸೆ ಬಯಾ ಕರೇ. ಅಕ್ಕ ಒಂದೇಟು ಹೊಡ್ಸ್ಕೊಂಡ್ರೆ ಏನಾಗುತ್ತೆ ನನಗೆ?
ನಿನಗೊಂದು ಏಟ್ ಹೊಡಿಲಿಲ್ಲ ಏನಾಗುತ್ತೆ?
ಆಯ್ತಾ? ಎದ್ನಲ್ಲಿ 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 ಹೋಗು.
ಬಂದತ್ ನಾನು. ಹೋಗು ಹೋಗು.
ಎಷ್ಟು ಹೊಡೆದೆ ಅನಿಸಿ ಹೊಳ್ಳಿ ಹೊಡಿಬಾರ್ದಲ್ಲೇ ಹಂಗ
ಹೊಡಿಬೇಕು ಹೊಡಿಬೇಕು.
ಹೊಡಿಬಾರ್ದು. ಯಾರಂದ್ರು? ಹಾಂ, ಎದ್ನಲ್ಲಿ
ಎದ್ದ ಎದ್ದ ಎದ್ದ.
ಏನು
ಎದ್ದು ಬಾ.
ಯಾ ಹೋಗಿ ನೋಡು.
ನಾಷ್ಟ ಮಾಡಕ್ ಬಂದ್ರಿ.
ಓರ್ ಓರ್ ಬಂದೆ ಬಂದೆ ಬಂದಲೇ ಬಂಗಾರಿ ಬಂದೆ ಬಂದೆ. ಹ್ಞೂ ಓನ ಪಾಪ ಎದ್ದು ಬಿಟ್ಟೆ ಕೋಳಿ ನಿದ್ದಿ. ಬಾಯಲ್ಲಿ ದೀಪ ಇಲ್ಲಿ ನೋಡ್ ಬಾಯ್
ಓ ಏನ್ ಮಾಡ್ಯಾರ?
ನೋಡು ನೋಡ್ ಬಾಯ್. ಎಮ್ಮೆ ಅಂತ ಒಯ್ದ.
ಓಹೋ ಬಂದಿದ್ಯಾ ಬಂದಿದ್ಯಾ?
ಏ ನನ್ನ ಫೋನ್ ಎಲ್ಲಿ ಕೊಡು, ಎಲ್ಲಿತ್ತು ಅಂತ ಜಲ್ದಿ ಕೊಡು.
ಇದನ್ನ ಇಟ್ಕೊಂಡ್ ನಾಟಕ ಮಾಡಕತ್ತಿ ನೀ ಇಟ್ಟತನ ನೋಡ್ರಿ. ಬಂದೈತಿ, ಎದ್ದೈತ್ ನೋಡ್ರಿ ನಮ್ ಕೂಚು. ನಮ್ ಕೂಚು ಎದ್ದೈತ್ ನೋಡ್ರಿ ನಮ್ ಕೂಚು
ಕೂಚು ಕುಡಿಬೇಡ ಮೂಚು, ಕೂಚು ಕುಡಿಬೇಡ ದೂಚು ಮೂಚು.
ಬಂತಾ?
ಹ್ಮ್
ನಾವು ಜೆಪ್ಟೋ ಇಂದ ಆರ್ಡರ್ ಮಾಡಿದ್ದು ಬಂದೈತ್ ನೋಡ್ರಿ. ನನ್ನ ಫೇವ್ರೇಟ್ ಅಂದ್ರೆ ಫೇವ್ರೇಟ್ ಬಿಸ್ಕಿಟ್ ನೋಡ್ರಿ. Good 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 choco chips cookies, choco chip choco chip, ಮೊಸರು, ಹಾಲು ಮತ್ತು ಬದನಿಕಾಯಿ. ಇದು ನಮ್ಗೆ ಎಷ್ಟು ಹೆಲ್ಪ್ ಆಗೈತೆ ಅಂದ್ರೆ, ನಾ ಕೆಲಸ ಮಾಡ್ಬೇಕಂದ್ರೆ ಪ್ರೇಮು ನಮ್ಮ ಆರೋಗ್ಯ ಎತ್ಕೊಂಡಿರ್ತಾನ, ಇಬ್ಬರು ಹೋಗಕ್ಕಾಗೋದಿಲ್ಲ. ಅವ್ನಿಗೆ ತರಕಾರಿ ಒಳಗೂ ಗೊತ್ತಾಗೋದಿಲ್ಲ ಏನು ತರ್ಬೇಕಂತಂದು. ಎಂಥವ್ರು ತೊಗೊಂಬಂದ್ರೆ ಎಂಥವ್ರು ತೊಗೊಂಬಂದ್ಬಿಡ್ತಾನ. ಅದಕ್ಕೆ ನೋಡ್ಬೇಕು ಇವ್ರು ಚಲೋ ಕಟ್ ಕಳ್ಸ್ಯಾರೋ ಇಲ್ಲೋ. ಫ್ರೆಶ್ ಅದಾವ, ಆದ್ರೆ ಚಲೋ ಅದ, ಚಲೋ ಅದಾವ, ಚಲೋ ಅದಾವ. ಏಟು ಇಪ್ಪತ್ತಾರು ರೂಪಾಯಿ ನೋಡ್ರಿ ಇವಕ್ಕೆ, ಅರ್ಧ ಕೆ ಜಿ ಅದ ಅಂತ. ಎಂಟು ನಾಲ್ಕು ಏಳು ಬದ್ನಿಕಾಯಿ ಬಂದಾವ ಕರೆಕ್ಟಾಗಿ. ಒಂದು ಬಿಸ್ಕಿಟು, ಒಂದು ಮೊಸರು, ಒಂದು ಹಾಲು, ಇಷ್ಟು ಖರ್ಚೈತಿ.
ಆಗತ್ತೆ. ಇಲ್ಲ ಇನ್ನೊಂದ್ಸಲ ಹೊಡೆಯಂಗಿಲ್ಲ ಬಿಡು. ಇಲ್ಲ ಇಲ್ಲ ತಗೋ, ಇಲ್ಲ ಹೊಡೆಯಲ್ಲ ಹೊಡೆಯಲ್ಲ ಇನ್ನೊಂದ್ಸಲ.
ಸುಮ್ಮ
ಹಂಗೆ ಯಾಕೆ ಮಾಡ್ತಿ?
ಕರೆ ಕರೆ ಚುಚ್ಚಂಗೆ ಕಾಣ್ತೇವ ನೀನು? ಹಾಂ
ಕರೆ ಕರೆ ಹೆಂಗೆ ಚೂಸ್ತಿರ್ಬೇಕು
ಹಾಂ ಮತ್ತು ಈ ಚಾಕು ತೋರಿಸ್ತೆ ಯಾರು? ಏನು ತಿಳ್ಕೊಂಡಿ ನನಗೆ? ಹಾಂ, ಸುಮ್ಮ ಹೋಲ್ ಬಿಡೋ, ನಾನು ಚಾಕು ತೋರಿಸು. ಹಾಂ ಹ್ಞೂ ಏನು ತಿಳ್ಕೊಂಡೆ ನನಗೆ?
ಬಿಡಲೇ.
ಏನು ತಿಳ್ಕೊಂಡೆ?
ಬಾ ನಾಷ್ಟ ಮಾಡುವ.
ಯಾಕ ನೀ ಮಾಡಾಕತ್ತಿಲ್ಲ?
ಮತ್ತಲ್ಲ ಮತ್ತೆ ಅದಕ್ಕೆ ಕಾಡಿಸ್ತಿ.
ಏನು ಕಾಡ್ಸಾಕತ್ತಿ ನಾ? ಚಾಕು ಹೆಂಗೆ ತೋರಿಸಿದಿ ನೀನು? ಚಾಕು ಹೆಂಗೆ ತೋರಿಸಿದಿ ನೀನು?
ಬಾ ಕಾ ನನಗೆ ಕಾಟತೈತ್ ಬಿಡು.
ಚಾಕು ಹೆಂಗೆ ತೋರಿಸಿದಿ ನೀನು? ಚಾಕು ಯಾಕೆ ತೋರಿಸಿದ್ ನೀನು? ಹ್ಞೂ ಚಾಕು ಯಾಕೆ ತೋರಿಸಿದಿ ನೀನು? ಚಾಕು ಯಾಕೆ ತೋರಿಸಿದಿ?
ಸುಮ್ಮನೆ ಇರೋ ಪ್ರೇಮ.
ಚಾಕು ಯಾಕೆ ತೋರಿಸಿದ್ ನೀನು? ತಪ್ಪಾತಾನ?
ತಪ್ಪಾಯ್ತು, ಒಳಗೆ ತಪ್ಪಾಯ್ತು.
ತಪ್ಪಾಯ್ತು, ಒಳಗೆ ತಪ್ಪಾಯ್ತಾ? ಒಂದೇಟು ಹೊಡ್ಸ್ಕೊಂಬಿಡು. ಇನ್ನೊಂದು ಲಾಸ್ಟ್, ಇನ್ನೊಂದು.
ನಿನಗೆ ಬೈತಾರೆ ಹೋಗಿ ಎಲ್ಲಾರು
ಯಾಕೆ ಬೈತಾರ? ಬೇಯಲ್ಲ ಅಳೆಲ್ಲ ಬೇಯಲ್ಲ, ನಾ ಬೇಸ್ಕೊಳಕ್ಕೆ ರೆಡಿ ಆಗಿ.
ಬೈತಾರ.
ಕ್ಯಾಮ್ರಾ ಹಿಡ್ದು ನಾನು ಸೈಲೆಂಟಾಗಿ ಇಲ್ಲ ಒಡ್ಡೆಡ್ ಬಂದು ಹೊಡಿತಿದ್ಲಿ ಅಂತ ಹೆಂಗೆ ಸೈಲೆಂಟ್ ಆಗ್ಯಾಳ? ನಾಷ್ಟ ಮಾಡಕತ್ತಾಳ ನಾನು ಸೈಲೆಂಟ್ ಆಗ್ಯಾಳ ಏನು ಕ್ಯಾಮ್ರಾ ಹಿಡ್ದು ನಾನು ಸೈಲೆಂಟ್ ಆಗ್ಯಾಳ ಗೊತ್ತಿಲ್ಲ.
ತಡಿ, ಇನ್ನ ಬಾಕಿ ಐತ್ ಕೊಡೋದು. ಇದು ಎಲ್ಲ ಮುಗಿಸಿ ಬರ್ತೀನಿ ಎಲ್ಲ ಒಮ್ಮೆ, ಎಲ್ಲ ಒಮ್ಮೆ.
ಹೌದಾ? ಅದೇ ಅಂದೆ ನಾನು. ಹ್ಞೂ ಆಯ್ತು, ವೇಟ್ ಮಾಡ್ತಿರ್ತೀನಿ ಬಾ. ನಮ್ಮ ಆರುಗ ಎರಡೇ ನಿಮಿಷ ಒಳಗೆ ಮಲಸ್ಬಿಡ್ತೀನಿ. ಹಂಗೆ ಎರಡೇ ನಿಮಿಷ ಒಳಗೆ ವಾಪಸ್ ಎದ್ದು ಬಿಡ್ತಾನೆ. ಈಗ ಎದ್ದಿದ್ದ ವಾಪಸ್ ಕೊಟ್ಟೋಗಿದ್ದ, ವಾಪಸ್ ತೂಗಿ ವಾಪಸ್ ಮನ್ಸಿದೆ. ಈಗ ಒಳ್ಳೆ ಎದ್ದೇಳ್ತಾನ ಅಂತ ಅನ್ಸಾಕತ್ತೈತಿ. ಸೌಂಡ್ ಬಂತೇನೋ ಬಟ್ ಏನಂತ ಗೊತ್ತಿಲ್ಲ.
ಇದು ಸಾಕಿಲ್ಲ ಅವಲಕ್ಕಿ.
ಸಾಕು ಗೈಸ್, ಅವಲಕ್ಕಿ ನಮ್ಮ ಆಲ್ ಟೈಮ್ ಫೇವ್ರೇಟ್. ಯಾವತ್ತು ಅವಲಕ್ಕಿ ನಾಷ್ಟ ಮಾಡಿದ್ರೆ ನಮಗೆ ಬೇಸರ ಆಗಲ್ಲ. ಯಾವತ್ತು ಬ್ಯಾಳೆ ಸಾರು ಉಂಡ್ರು ನಮಗೆ ಬೇಸರ ಆಗಲ್ಲ. ಬ್ಯಾಳೆ ಸಾರು, ಅವಲಕ್ಕಿ, ರೊಟ್ಟಿ ಆಲ್ ಟೈಮ್ ಫೇವ್ರೇಟ್ ಇವು ನಾವು. ನಮ್ಮ ಸ್ಪೆಷಲ್ ಫೇವ್ರೇಟ್ ಫುಡ್ ಅಂದ್ರೆ ನಾವು ಯಾವತ್ತು ತಿಂತೀನಿ ಸಾಕಾಗೈತಿ ಅನ್ಲಾರ್ದ ಫುಡ್ ಅಂದ್ರೆ ಇವೆ. ಬಣ್ಣ ನೀನು ಆಕಾಶ ನೀನೇ ನನ್ನ ವಿದ್ಯಾ ದೂರಾಶ ನೀನೇ ಜಲ್ದಿ ಮಾಡ.
ಅಲ್ಲಿ ವಿಡಿಯೋ ಆಡ್ ಮಾಡಿ ಬಂದ ನಮ್ಮ ಎಲ್ಲೇ.
ಎಲ್ಲಿ ಆನ್ ಮಾಡಿ ಬಂದೀನಿ? ಅಲ್ಲಿ ಫೋನ್ ಚಾರ್ಜ್ ಇಟ್ಟು ಬಂದೀನಿ, ವಿಡಿಯೋ ಆನ್ ಮಾಡಿ ಬಂದ ನಾನು.
ಅಕ್ಕ ಇಲ್ಲಿ ಇಟ್ಟ ನೋಡಿ ಇಲ್ಲಿ. ಸರಿ, ನನಗೆ ಗೊತ್ತಾಗಲ್ಲ ಮಾಡಿ
ಆಡ್ತಿದ್ದೆ ಅಂದ್ರೆ ನೋಡ ಒಂದು ನೀವು ಮ್ಯಾಗ ಏರ್ಸ್ಬಿಡ್ತೀನಿ ನಿನ್ನ. ಎದೆ ಮೇಲೆ ಹಂಗಿಡ್ತೀಯ, ಕುತಿ ಉಚ್ಚುತ್ತೆ
ಹಿಂಗೆ ಹಿಡ್ದಂಗೆ ಯಾಕೆ ಬಿಟ್ಟು ನಾನು.
ಗೊತ್ತಾಯ್ತು. ವಿಡಿಯೋ ಆನ್ ಮಾಡಿದಲ್ಲ, ಹಿಂಗೆ ಸೌಂಡ್ ಬಂತ ಟ್ಯೂನ್ ಅಂತ, ಅದಕ್ಕೆ ಗೊತ್ತಾಯ್ತು. ಈ ಸಲ ಸೈಲೆಂಟ್ ಮಾಡ್ತೀನಿ ನೋಡು. ಮೇರಿ ಹರ್ ಧಡ್ಕನ್ ಕ್ಯಾ ಬೋಲ್ ಟನ್ ಟನ್.
ಎಲ್ಲಿ ಎಲ್ಲಿ ಆನ್ ಮಾಡಿ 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 ಬರಕತ್ತೀನಿ ನೀನು?
ಎಲ್ಲಿ ಆನ್ ಮಾಡೀನಿ?
ಉಚ್ಕೊಂಡಿಗತ್ತೆ ಹಾಪ ಮುಂಜ ಮುಂಜಾನೆ
ಹಾ ಅವಲಕ್ಕಿ ಜೊತೆ ಮೊಸರು, ಇದೊಂದು ಬೇರೆನೇ taste, all time favourite taste.
ಗಟ್ಟಿ ಮೊಸರು ತಿನ್ನಬಾರ್ದು, ಹೀಟು.
ಯಾಕ ನೀ ಮೊಸರು ತಿನ್ನಬಾರ್ದು, ನೀನು ನೆಗಡಿ ಆಗುತ್ತವನು.
ನಾನು ತಿನ್ನಕತ್ತಿಲ್ಲ ಅಷ್ಟು.
ಹ್ಞೂ ಗೈಸ್, ನಮ್ಮ ಆರೋಗ ಜಳಕ ಮಾಡಕ್ಕೆ ನೀರು ಇದ್ರಾಗ ಇಡ್ತೀವಿ.
ಹಾಂ,
ಫುಲ್ ಕೆಂಡು ಮಾ ಭಾಳ ಕಾಯಿಸ್ಕೇಸಿಂದ ನೀರು ಆರಾಮಾಗಿ ಮಿಕ್ಸ್ ಮಾಡ್ಕೊತೀವಿ. ನಾವು ಜಳಕ ಮಾಡಿಸಿನೇ ನಾ ಎಲ್ಲರೂ ಹೋಗೋದಿದ್ರು ಹೋಗ್ಬೇಕು, ಹಾಗೆ ಹೋಗಕ್ಕೆ ಬರೋಲ್ಲ. ಒಬ್ಬನೇ ಒಬ್ಬಾಕಿಗೆ ಜಳಕ ಮಾಡ್ಸೋಕ್ಕಾಗಲ್ಲ, ನೀರು ಹಾಕ್ಬೇಕಲ್ಲ ಒಬ್ಬರು. ಅದಕ್ಕೆ ಜಳಕ ಮಾಡಿ ಹೋಗ್ಬೇಕು. ಗೈಸ್, ಈಗ ಜಸ್ಟ್ ಮನೆಗೆ ಬಂದೀನಿ. ದೀಪ ಚಪಾತಿ ಮಾಡಕತ್ತ. ಇನ್ನೊಂದ್ಸಲ ಟ್ರೈ ಮಾಡ್ತೀನಿ ಕ್ಯಾಮ್ರಾ ಇಲ್ಲಿಟ್ಟು. ಎಷ್ಟಾಗ್ಯಾವ ಈಗ? ಎಷ್ಟಾಗ್ಯಾವ ಚಪಾತಿ?
ಮೊದ್ಲಿನ ಮೂರು ಅದಾವು, ಐದು ಅಯ್ಯೋ, ಮೊದ್ಲಿನ ಮೂರು ಅದಾವು, ಈಗ ಮೂರು ಅದಾವು, ಈಗ ಎರಡು ಮಾಡಿ.
ಹಾಂ, ಮೊದಲೇನು? ಹಾಂ, ಈಗ ಎರಡು ಮಾಡ್ಯಾ? ಬೇಡ ಬೇಡ ಮಾಡ. ಹೊಟ್ಟೆ ಹಸ್ದು ಬಂದೀನಿ, ಜಲ್ದಿ ಮಾಡು, ಜಲ್ದಿ ಮಾಡ.
ಹ್ಞೂ,
ಏನು ಚಂತನ ಮನ್ಯಾಗ ಏನು ಮಾಡಿ? ಹಾ,
ಅದು ಇಟ್ಕೊಡು, ಗೋಧಿ ಇಟ್ಕೊಡ.
ಏನು ಲುಕ್ ಕೊಡ್ತೀಯಲ್ಲ, ಗೋಧಿ ಹಿಟ್ಟು ಕೊಡ್ತೀನಿ. ಚಂತನ ಮನ್ಯಾಗ ಇಲ್ಲ ಬರೋದು ಗೊತ್ತ.
ಡ್ಯಾನ್ಸ್ ಮಾಡಿ.
ಏನು ಡ್ಯಾನ್ಸ್ ಮಾಡಿ? ಯಾರನ್ ಜೋಡಿ ಡ್ಯಾನ್ಸ್ ಮಾಡಿ?
ಹ್ಞೂ,
ಅವನಿಗೂ ಕೆಲಸ ಇಲ್ಲ, ನಿನಗೂ ಕೆಲಸ ಇಲ್ಲ ಮನ್ಯಾಗ.
ಇಟ್ಕೊಡ ಪ್ಲೀಸ್ ಜಲ್ದಿ.
ಅಲ್ಲ, ನೀ ಮಾಡಕ್ ಜಲ್ದಿ ಮಾಡಕ್ ಬರ್ತಿಲ್ಲ ನಿನಗ?
ಮತ್ತೆ ಎಲ್ಲಿ ಇಟ್ಟು ಬಂದಿ ಫೋನ್?
ನಿನಗೆಲ್ಲ ಹೆಂಗ್ ಗೊತ್ತಾಗುತ್ತ?
ಏ
ಗೈಸ್ ಬ್ಯಾಡ ಗೈಸ್, ಈ ಪ್ಲ್ಯಾನ್ ಕ್ಯಾನ್ಸಲ್ ಮಾಡಮು. ಈಗ ನಮ್ಮ ಮನೆಗೆ ಒಂದು ಹೊಸ ಕಾಟ್ ಬರಾಕತ್ತೈತಿ, ಇವತ್ತು ಡೆಲಿವರಿ ಐತಿ, ಬರ್ತಾ ತೋರಿಸ್ತೀವಿ. ಇದೇನು ಪ್ಲ್ಯಾನ್ ವರ್ಕೌಟ್ ಆಗೋದು ಈಗ ಎಲ್ಲ ಗೊತ್ತಾಗದ್ ಬಿಟ್ಟೈತಿ. ಹಾಗೆ
ಹಂಗಿದ್ದ ಮನುಷ್ಯ ಹಂಗೆ ರಿಯಾಕ್ಟ್ ಮಾಡಿದ್ರೆ ಒಪ್ತಾನ ಯಾರು?
ಹೌದು ಬಿಡು, ನಾನೇ ಹುಚ್ಚದೀನಿ. ಈ ಥರ ಯೋಚನೆ ಮಾಡ್ತೀನಲ್ಲ, ನಾನೇ ಹುಚ್ಚದೀನಿ. ಒಂದು ಮಂಚವನ್ನು ಆರ್ಡರ್ ಮಾಡಿ ಬಂದು ಒಂದು ವಾರ ಆಗೈತಿ. ಮಂಚ ಆರ್ಡರ್ ಮಾಡಿ ಬಂದಿದ್ದೆ, ಅದು ಬೆಡ್ಡಲ್ಲಿ ಕರೆಕ್ಟಾಗಿ ಇದಾಗಲ್ಲ, ಹಿಂಗೆ ಸರಿತೈತಿ. ಅದು ಕೆಳಗೆ ಹೊಲಸುನೂ ಆಗುತ್ತೆ, ಕೆಳಗೆ ಕಸ ನೋಡ್ಬೇಕಾಗಲ್ಲ, ಒಂದು ಸ್ಟೋರೇಜ್ನು ಸಿಗತ್ತೆ ನಮಗಂತ ಒಂದು ಮಂಚ ಆರ್ಡರ್ ಮಾಡಿ ಬಂದಿದ್ದೆ. ಇವತ್ತು ಬರ್ತಾ ಹೆಂಗೈತಿ ಎಂಥದ್ದು ಆರ್ಡರ್ ಮಾಡೀವಿ ಎಲ್ಲ ತೋರಿಸ್ತೀವಿ. ಈಗ ದೀಪ ಚಪಾತಿ ಮಾಡಿಕೊಡಾಗತ್ತ ನನಗೆ ನಮ್ಮ ಅಣ್ಣಗ. ಈಗ ಊಟ ಮಾಡ್ತೀವಿ, ಊಟ ಮಾಡಿ ಮಂಚ ಬರುತ್ತಾ ತೋರಿಸ್ತೀವಿ. ಗೈಸ್, ಕಾದು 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 ಸಾಕಾಗಿ ಹೋತು, ಇನ್ನೂ ಬರೋಲ್ತು. ಡೆಲಿವರಿ ಲೇಟ್ ಮಾಡಾಕತ್ತಾರ, ಅಲ್ಲಿ ಐತಿ ಇಲ್ಲಿ ಐತಿ, ಡೀಸೆಲ್ ಖಾಲಿ ಆಯ್ತು, ಲೋಡ್ ಆಯಿತು, ಅದು ಇದು ಅನ್ನಕತ್ತಾರ. ಹಿಂಗೆ ಮಾಡ್ತಾರೆ. ಅಡ್ವಾನ್ಸ್ ಕೊಟ್ಬಿಟ್ವಿ ಅಂದ್ರೆ ಇಟ್ಟು ಕಾಡಿಸ್ತಾರೆ ಎಲ್ಲರೂ ಯಾರಾದರೂ. ಅದಕ್ಕೆ ಫುಲ್ಲು ಪ್ರಾಡಕ್ಟ್ ರಿಸೀವ್ ಆದಮೇಲೆ ಫುಲ್ ಪೇಮೆಂಟ್ ಮಾಡಿರಿ. ಅಡ್ವಾನ್ಸ್ ಕೊಟ್ಬಿಟ್ರೆ ಯಾರಾದರೂ ಅಷ್ಟೇ ಸ್ವಲ್ಪ ಕಾಡಿಸ್ತಾರೆ. ಅಡ್ವಾನ್ಸು ಫುಲ್ ಪೇಮೆಂಟ್ ಮಾಡಿಬಿಟ್ರೆ ಈಗ ಬರ್ತಾ ಒಂದು ಹದಿನೈದು ನಿಮಿಷ ಅಂದಾರ ಲಾಸ್ಟ್ ಇದು. ಇದನ್ನಾರ ನೋಡು. ಇವರು ಕಾಟ ನೋಡಿ ಹೋದ್ನಂತ ಕುಂತಾನ, ಹೋಗುಂಬ ಹೋಗುಂಬ ಅನ್ನಕಂತ ನೋಡಿ ಹೋದ್ನಂತ ಕುಂತಾನ. ಪಾಪ ಅವನ ಸಂಬಂಧ ಜಲ್ದಿ ಬರೋಲ್ತದು.
ನಾವು ಆಟಡಕತ್ತೀವಿ ನೋಡ್ರಿ.
ಗೈಸ್, ಇವತ್ತೊಂದು ಸ್ಪೆಷಲ್ ಗೇಮ್ ಆಡಕತ್ತೀವಿ. ಇಷ್ಟು ಪ್ರಾಡಕ್ಟ್ಗಳು ಇಟ್ಟೀನಿ. ಬೈಕಿ, ಹೇರ್ ಬ್ಯಾಂಡು, ರಿಮೋಟು, ಕಾಯಿನು, ಇದು ಪಕ್ಕಡ, ಇದು ಲೈಟ್ರ, ಚಮಚೆ, ಬೆಳ್ಳುಳ್ಳಿ, ಚೈನ್, ವಾಚ್, ಸ್ಕೂಟಿ ಕೀ, ಮನಿ ಕೀ, ಪೆನ್.
ಇಲ್ಲ, ನೀವು ಆಡ ಫಸ್ಟ್.
ಈ ಕಡೊಬ್ರು ಈ ಕಡೊಬ್ರು ಕುಂದಿರ್ತಾರ. ನಾ ಫಸ್ಟ್ ಯಾವ ವಸ್ತು ಹೆಸರು ಹೇಳ್ತೀನಿ, ಅದನ್ನ ಯಾರು ಫಸ್ಟ್ ತಗೋತಾರ, ಲಾಸ್ಟಿಗೆ ಯಾರ ಕಡೆ ಜಾಸ್ತಿ ಇರ್ತೋ ಅವ್ರು ವಿನ್ನರ್. ಬರ್ರಿ, ಸ್ಟಾರ್ಟ್ ಮಾಡೋದು. ಇವರಿಬ್ರು ಪಾರ್ಟಿಸಿಪೇಟ್ ಮಾಡ್ಯಾರ. ಸ್ಟಾರ್ಟಾ? ರೆಡಿಯಾ?
ರೆಡಿ.
ರೆಡಿ.
ಹಾ.
ಹಾಂ, ನಾ ಯಾವಾಗ ಅಂತೀನಿ ಗೊತ್ತಿಲ್ಲ, ಅಂದ್ಬಿಡ್ತೀನಿ.
ಹ್ಮ್ ಹ್ಮ್
ಏನು? ಬೆಳ್ಳುಳ್ಳಿ. ಹಾಂ, ಕಾಯಿನ್. ಹಾಂ, ರೆಡಿ. ಮನಿ ಚಾವಿ. ಹ್ಞೂ, ಪೆನ್ ಸರ್ಸ್ರಿ ಅದನ್ನು ಸ್ವಲ್ಪ. ಹ್ಞೂ, ವಾಚ್. ಹಾಂ, ಲೈಟ್ರ್. ಇವ ಎಲ್ಲಿ ನೋಡ್ತಾನ ನೋಡಿ. ಲೈಟ್ರ್ ಆಯ್ತಾ? ಹೇರ್ ಬ್ಯಾಂಡ್, ಪೆನ್, ಚಮಚೆ, ಸ್ಕೂಟಿ ಕೀ. ಹೆಡ್ಕಿ.
ಹೇಳಿಕೆ ಅಂತ ಹಿಡಿಕೆ ಬರೋಬರ ಅಂತ ಹೇಳಿಕೆ ಅಂತ.
ಹಿಡಿಕೆ, ಹಿಡಿಕೆ ಅಂದೆನ. ಹಾಂ, ರ್ಯಾಂಕಿಂಗ್. ಏನು ಏನು ಅಂದೇ ಇಲ್ಲ.
ಏನಂದಿಲ್ಲ.
ಕ್ಯಾಂಗ್ ಕ್ಯಾಂಗ್ ಮಾಡಾಕ. ಹಾಂ,
ಏಯ್,
ಇಲ್ಲ, ಯಾರು ಗೆಲ್ತೀರಿ ನೋಡಿ. ಪರ್ಫ್ಯೂಮ್, ಬೆಳ್ಳುಳ್ಳಿ, ಚೈನ್.
ಯಾಕೆ?
ಹೌದು, ಯಾರು ಮುಟ್ಟ ಯಾರು ತೋತಾರ ಅವ್ರೆ. ಜಗಳಾಡಿನೂ ತಗೋಬೋದು, ಅದ್ರಾಗ ಏನಿಲ್ಲ. ಹ್ಞೂ, ಹೌದು.
ಅಯ್ಯೋ ನೋಡಿ.
ಜಗಳ
ಬೈಕಿ. ಇವ ಹೆಂಗ್ ಮೂಮೆಂಟೇ ಇಲ್ಲ.
ಇದೆಲ್ಲ ಮಾಡಲ್ಲ ಅಂತ ಅನ್ಕೊಂಡಿದ್ದೆ ನಾ.
ಹಾಂ, ಹೇಳ.
ಹ್ಮ್.
ಒನ್ ಒನ್ ಟೂ ತ್ರೀ ಅಂತೀನಿ, ತಗೋಬೇಕು ಅದನ್ನು. ಅದು ರಿಮೋಟ್ ಎಲ್ಲರಿಗೂ ಗೊತ್ತೈತಿ. ಮತ್ತೇನು ಸೆಂಟ್ರ್ ಇಟ್ಕೋರಿ ಅದನ್ನು. ಹಾಂ, ಒನ್ ಟೂ ತ್ರೀ ಅಂತೀನಿ, ಯಾರು ಫಸ್ಟ್ ತಗೋತಾರ ಅವ್ರ. ಎರಡು ಇಬ್ರು ಕೈ ತೆಲಿಗೆ ಇಟ್ಕೋರಿ, ಹಿಂಗೆ ತೆಲಿಗೆ ಹಚ್ಕೋರಿ. ಹಾಂ, ಇಬ್ರು ಒಂದೊಂದು ಕೈ. ಹ್ಞೂ, ಒನ್ ಟೂ ತ್ರೀ. ತಗೋಬೇಕು, ಯಾರ ತಗೋರಿ ಒಟ್ಟ.
ಕೌಂಟ್ ಮಾಡಿ ಫಸ್ಟ್ ಇವನ್ ಕೌಂಟ್ ಮಾಡ್ತೀನಿ ತಡಿ. ಒಂದು ಒಂದು ಎರಡು ತಡಿ, ಮೂರು ನಾಲ್ಕು ಐದು ಆರು. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು. ವಿನ್ನರ್ ಲೂಸರ್.
ಹೆಂಗದ ಹೆಂಗದ?
ಈಗ ನಾನು ದೀಪ ಆಡ್ತೀವಿ, ಟೂ ಹಂಡ್ರೆಡ್ ಪರ್ಸೆಂಟ್ ಗೆಲ್ಲೋದು ನಾನೇ.
ಹೌದಾ?
ಹ್ಞೂ ಬಾ
ಹ್ಮ್ ನಡಿ.
ಗೈಸ್. ನೆಕ್ಸ್ಟ್ ಈಗ ಆಡಕತ್ತಾರ ಇವರು, ಇವರು ಆಡಕತ್ತಾರ ಇವರು. ಗೇಮು ಆಡ್ಸಕತ್ತಾವ ನಾನು. ಸ್ಟಾರ್ಟಾ?
ಹ್ಮ್
ಹ್ಞೂ ಸ್ಟಾರ್ಟಾ?
ಹ್ಮ್.
ಸ್ಟಾರ್ಟಾ? ಹ್ಞೂ ಮನಿ ಚಾವಿ.
ಹಿಡ್ಕೊ ಹಿಡ್ಕೊ.
ಸ್ಟಾರ್ಟಾ? ಕಾಯಿನ್. ಪಿಂಕ್. ಬೆಳ್ಳುಳ್ಳಿ.
ಇಲ್ಲಿ ನೋಡಿ, ನಿಮ್ ದೊಡ್ಡವ, ನಿಮ್ಮ ಮಮ್ಮಿ ದೊಡ್ಡವ ಹೆಂಗ ಆಟ ಆಡತ್ತಾರ ನೋಡಲ್ಲಿ, ನೋಡ್ರಿ.
ಚೈನ್.
ಅಯ್ಯೋ, ಏನ್ ಹೆಸರು ಮಾಡ್ತಾರೆ ನಮ್ದು.
ಹ್ಞೂ ಇಬ್ರು ಸ್ಲೋ ತಗೊಂಡ್ರ. ಚಮಚೆ ಅಲ್ಲೇ ಹೊಡ್ಯಾಕತ್ತಿ ಅದಕ್ಕೆ. ಹಾಂ
ನೋಡು,
ವಾಚ್. ನೀವು ಎಷ್ಟು ಸ್ಮೂತ್ ಆಗಿ ರಿಮೋಟ್. ಬೈಕಿ. ಆಯ್ತು, ದೀಪ ಗೆದ್ದಂಗೆ ಆಲ್ಮೋಸ್ಟ್. ನಾ ನೋಡಮ್ ನೋಡಮ್, ಪೂರ ಪೂರಾ ಮುಗಿಸ್ರಿ, ಗೇಮ್ ಮುಗಿಸ್ರಿ.
ಹ್ಮ್.
ನೀ ಯಾಕೆ ಗೆಲ್ಲಕ್ ಬಂದಿ ಅನ್ಸುತ್ತಪ್ಪ.
ಹೇರ್ ಬ್ಯಾಂಡ್.
ಹೇಗ್ ಕೊಡು.
ಪೆನ್.
ತಾಗೆದ್ದಾಳಿಗೆ ಮುಗೀತು.
ಗೆದ್ದಿನದ್ ಬಿಡಬಾರ್ದು, ಸ್ಕೋರ್ ಜಾಸ್ತಿ ಹಾಕವಿಲ್ಲ.
ಏ ಇಲ್ಲ, ಎಲ್ಲ ತಗೊಂಡೆ ಕರೆನೆ.
ಹಾಂ ಲೈಟರ್. ಮೂರು ಮುಟ್ಟಿ ಮೂರು ಬಿಡಾಕತ್ತಾಳ ಬೇಕಂತ.
ಏ ಇಲ್ಲ, ಪ್ರಾಮಿಸ್ ಇಲ್ಲ.
ಕೀ ಯಾಕೆ?
ಯಾಕೆ ಹೇಳ್ತದ ಸ್ಕೂಟಿ ಅಂತ ಹೇಳ್ತದ.
ಹ್ಞೂ
ಇದೊಂದ ಐತಿ ಇರ್ದಕ್ಕಿ, ಮತ್ತೆಲ್ಲದ.
ಚಾವಿ. ಹಿಡ್ಕಿ.
ಹ್ಮ್.
ಹಾಂ ತಲೆ ಮೇಲೆ ಕೈ ಇಟ್ಕೋರಿ. One two three.
ಈಗ ದೀಪ
ಎಷ್ಟದು? ಏಳು ಆರು. ಎಲ್ಲರೂ ಸೇಮ್ ಮಾಡಾಕತ್ತೀವಿ. ಏಳು ಆರು ಏಳು ಆರು.
ಏಳು ಆರು ಏಳು ಆರು ಚಲೋ ಐತಿ.
ಹ್ಞೂ ಹಾಂ, ನೆಕ್ಸ್ಟ್ ನೀವು ನಾವು,
ನಾನು ನೀನು, ನೀವು ನಾನು.
ನಮಗೂ ನಿಮಗೂ ಆಗುತ್ತೆ. ಬರ್ರಿ ಗೈಸ್.
ಆಡ್ತಾರೆ ಯಾರು?
ಇಷ್ಟೊತ್ತು ಕಾರಿನಲ್ಲಿ ಫೈನಲಿ ಈಗ ಬಂದೈತಿ ಕಾಟ. ಇಳಿಸ್ತಾರ, ಇಳಿಸಿ ಅನ್ಲೋಡ್ ಮಾಡಿ ಒಳಗೆ ಬಂದು ಇನ್ನೂ ಫಿಟ್ಟಿಂಗ್ ಮಾಡ್ಬೇಕದು. ಎಲ್ಲ ಸೆಟಪ್ ಆಗಿನ ತೋರಿಸ್ತೀನಿ. ಈ ಬೆಡ್ಡನ್ನು ತೆಗಿಸಿ ಆ ಜಾಗಕ್ಕೆ ಅದನ್ನು ಹಾಕಬೇಕು. ಎತ್ತಿ ಇಲ್ಲೊಂದು ಸ್ವಲ್ಪ ಜಾಗ ಮಾಡಿ ಎಲ್ಲರೂ.
ಅದನ್ನ ಖಾಲಿ ಮಾ ಅದನ್ನ ತೆಗಿಲಾರ ಹೋಗಿ ನಿಂತು. ಕಾಟ ಒಳಗಿನೋ ನೀವು?
ಹಾಂ ಹಾಂ
ಕಾಟ ಒಳಗಿನ ಉಳ್ಕಿದ್ದು ಅವ್ರು ತರಕ್ತಾರನ? ಈಗ ಏನೇನು ತಂದಿಟ್ಟಾರ ನೋಡಂಬರ್ರಿ. ಇದನ್ನ ತಂದಿಟ್ರನ, ಇದನ್ನ ತಂದಿಟ್ಟಾರ. ಈಗ ಇದು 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 ಏನು ಪೇಮು?
ಏ ಇದನ್ನ ಬಿಡಲ್ಲ ನೋಡಿ ತೋರಿ
ಇದು ಸ್ಟೋರೇಜ್.
ಸ್ಟೋರೇಜನ?
ಹ್ಞೂ
ಕಾಟ ಮ್ಯಾಗ ಮತ್ತೆ ಬರ್ತೇನು ಇದೇ ಕಾಟ?
ಏ ಇದೇ ಕಾಟ, ಇದ್ರ ಮೇಲೆ ಬೆಡ್ ಇಡೋದು.
ಇದೊಂದು ಇದೊಂದು
ಹೌದಾ? ಇದೊಂದು ಇದೊಂದನ.
ಆರೋ ಇದ್ರೊಳಗೆ ಕಣ ಮುಚ್ಚಿ ಆಡ್ತಾನ ನೋಡಿ ನಿಮಗೆ.
ಕೆಳಗೆ ಆ ಕಡೆ ಎರಡು ಡ್ರೈಯರ್ ಬರ್ತಾವ ಆ ಕಡೆ ಸೈಡ್.
ಕಸ ಹುಡ್ಗಕ್ ಆಗತ್ತಿಲ್ಲ,
ಆಗಲ್ಲ.
ದೀಪ ಒಂದ್ಸಲ ಇದು ಮಾಡ್ಬಿಡು, ಇದನ್ನ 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 ಜಿ ಹೊಡೆದು ಬಿಡ್ರಿ.
ಕಸ ಹುಡುಗ್ಬಿಡ್ದಾನ. ಹ್ಞೂ
ಇದು ಹೈಟ್ ಇಷ್ಟೇ ಏನು?
ಹ್ಞೂ
ಇಷ್ಟೇ.
ಹ್ಞೂ ಬೆಡ್ ಒಂದು ತಟ್ಟು ಇಷ್ಟು ಉದ್ದ ಐತಲ್ಲ, ಅದನ್ನು ಬೆಡ್ ಒಂದಿಷ್ಟು ಹೈಟ್ ಐತಿ, ಇದಕ್ಕೆ ಕರೆಕ್ಟ್ ಆಗುತ್ತೆ ಕುಂದ್ರಾಕ.
ಅವ್ರಿಗೆ ಹಾಕಿದ್ರೆ
ಎಲ್ಲಿ ತನ ಬರುತ್ತಾ?
ಬಿಡ, ರಿಚಿಗೆ ಬಿಡೋಣ, ರಿಚಿಗೆ ಮಾಡೋಣ.
ಹ್ಞೂ ಇಷ್ಟಾಗತ್ತೆ ಬಾಕ್ಲ ಇಷ್ಟು.
ಬಾಟ್ಲ ಅಷ್ಟು. ಹಾಂ, ಅಷ್ಟಲ್ಲ, ಇಷ್ಟು ಇಷ್ಟಾಗುತ್ತೆ, ಇನ್ನ ಇಷ್ಟಾಗುತ್ತೆ.
ಹ್ಞೂ ಹ್ಞೂ
ಗೈಸ್ ಫೈನಲಿ ಕಾಟ ಫಿಟ್ ಆಗೈತಿ, ಮ್ಯಾಟ್ರಸ್ಸು ಹಾಕಿವಿ. ಹಿಂಗೈತಿ ನೋಡ್ರಿ ಬೆಡ್. ಕೆಳಗೆ ಇಲ್ಲಿ ಹಿಂಗೈತಿ ಡಿಸೈನು.
ನೋಡ್ರಿ, ಹೊಸ ಪಾಟ್ ಬಂದೈತಿ ಪ್ರೇಮು ದೀಪ ಅಂದು.
ಇವ್ರು ಲಾಗ್ ಮಾಡಾಕತ್ತಾರ.
ಫಸ್ಟ್ ಬೋಣಿಗೆ ನಾವೇ ಮಾಡಿ, ಫಸ್ಟ್ ಬೋಣಿಗೆ ನಾನು ಸೀತಾ ಇದು ಮಾಡಿ ಕುಂತಿದ್ದು ಎಲ್ಲಿ.
ಇಲ್ಲ ಡ್ರೈಯರ್ ಅದಾವ, ಇಲ್ಲೊಂದು ಅಲ್ಲಿ ಒಂದು ಡ್ರೈಯರ್. ಹಿಂಗೈತಿ.
ವಾ, ಒಳ್ಳೆ ಮ್ಯಾಟ್ರಸ್ಸು, ಒಳ್ಳೆ ನಿದ್ದೆ ನೈಟ್.
ಸಿಕ್ಸ್ ಬೈ ಸೆವೆನ್ ಐತಿ ಸೈಜ್ ನಮ್ಮದು. King size six by six point five ಇರ್ತಾವು.
ಅರೆ ಐತೆ.
ಇದು jumbo size six by six seven six by seven cot ಇದು. ಬೆಡ್ಡು ಅಷ್ಟೇ ಗೈಸ್. ಬೆಡ್ ಎಲ್ಲ ಹಾಕಿಂದ ನೋಡ್ರಿ ಫೈನಲ್ ಲುಕ್ ಕಾಟದು. ಇದು ಡಿಸೈನ್ ನೋಡ್ರಿ ಇಲ್ಲಿ. ಇನ್ನೂ ಒಂದು ಇದು ಮಾಡ್ಬೇಕು ಅದಕ್ಕೆ. ಇನ್ನೂ ಒಂದು ಸ್ವಲ್ಪ ಇದು ಸುಮ್ಮ ನಾರ್ಮಲ್ ಹಾಕಿ ಇದಕ್ಕೊಂದು ಬೇರೆ ಬೆಡ್ಶೀಟ್ ಐತಿ, ಅದನ್ನು ಹಾಕ್ಬೇಕು. ಡ್ರಾಯರ್ ಒಳಗೆ ಇದು ಇದು ಇಟ್ಕೊಂಡ್ಬಿಟ್ಟಿನಿ, ಮತ್ತು ಇದ್ರೊಳಗೆ ಚೆಲ್ಕೊಂಬಿಟ್ಟಿನಿ. ಬೇಕಂದಾಗ ತಕೊಂಡು ಮುಖ ನೋಡ್ರಿ. Hey guys, good morning. ನಿನ್ನೆ ವಿಡಿಯೋ ಒಳಗೆ ಅಂತೂ ದೀಪಾನ ಯಾಮಾರ್ಸೋಕ್ಕಾಗಲಿಲ್ಲ ನಾವು. ಇರಲಿ, ನೆಕ್ಸ್ಟ್ ವಿಡಿಯೋ ಒಳಗೆ ಟ್ರೈ ಮಾಡೋಣ ಬೇರೆ ಥರ ಏನಾರ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಮು. ಸಿಗಮ್ ನೆಕ್ಸ್ಟ್ ವ್ಲಾಗ್ ಒಳಗೆ. ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ. Love you, take care, bye.
Bye bye.